Very good evening. 7ನೇ ತರಗತಿಯ ಭಾಗ 2 ಸಮಾಜ ವಿಜ್ಞಾನ. ಅದರಲ್ಲಿ ಆಲ್ರೆಡಿ ಇತಿಹಾಸ, ಪೌರನೀತಿಯ ಘಟಕಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಈಗೇನಪ್ಪ ಅಂದರೆ ಭೂಗೋಳಕ್ಕೆ ಸಂಬಂಧಿಸಿದಂಥ ಅಧ್ಯಾಯ 25 ಆಸ್ಟ್ರೇಲಿಯಾ, ಹೌದಾ? ಈ ಘಟಕದ ಪ್ರಶ್ನೋತ್ತರಗಳ ಬಗ್ಗೆ ಅಭ್ಯಾಸ ಮಾಡೋಣ. ಹಾಗಾದರೆ ಪ್ರಶ್ನೆ 1, ಆಸ್ಟ್ರೇಲಿಯಾವನ್ನು ಅತ್ಯಂತ ಸಮತಟ್ಟಾದ ಭೂಖಂಡ ಎನ್ನುವರು ಏಕೆ? ಆಸ್ಟ್ರೇಲಿಯಾದ ಒಟ್ಟು ವಿಸ್ತೀರ್ಣದಲ್ಲಿ ಸುಮಾರು 94% ಭಾಗವು ಸಮುದ್ರ ಮಟ್ಟಕ್ಕೆ 600 ಮೀಟರ್ಗಳಿಗಿಂತ ತಗ್ಗಿನಲ್ಲಿದ್ದು ಸಮತಟ್ಟಾಗಿದೆ. ಆದ್ದರಿಂದ ಅದನ್ನು ಅತ್ಯಂತ ಸಮತಟ್ಟಾದ ಭೂಖಂಡ ಅಂತ ಕರೆಯಲಾಗಿದೆ. ಅದಕ್ಕೆ ಅದನ್ನೇನಪ್ಪ ಅಂದರೆ ಅತ್ಯಂತ ಸಮತಟ್ಟಾದ ಭೂಖಂಡ ಅಂತ ಕರೀತಾರೆ. ಇನ್ನು ಕ್ವಶನ್ ನಂಬರ್ 2, ಆಸ್ಟ್ರೇಲಿಯಾ ಖಂಡದ ಸ್ಥಾನ ಮತ್ತು ಸನ್ನಿವೇಶಗಳನ್ನು ತಿಳಿಸಿರಿ. ಆಸ್ಟ್ರೇಲಿಯಾ ಖಂಡವು ಪೂರ್ಣವಾಗಿ ದಕ್ಷಿಣ ಮತ್ತು ಪೂರ್ವ ಗೋಳಾರ್ಧದಲ್ಲಿದೆ. ಇದು 10 ಡಿಗ್ರಿ ಏನಪ್ಪ ಅಂದರೆ 45 ಯೂನಿಟ್ಸ್ ದಕ್ಷಿಣದಿಂದ 43 ಡಿಗ್ರಿ 39 ಯೂನಿಟ್ಸ್ ದಕ್ಷಿಣಾಕ್ಷಾಂಶ ಹಾಗೂ 313 ಡಿಗ್ರಿ 9 ಯೂನಿಟ್ಸ್ ಪೂರ್ವದಿಂದ 153 ಡಿಗ್ರಿ 39 ಯೂನಿಟ್ಸ್ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ಮಕರ ಸಂಕ್ರಾಂತಿ ವೃತ್ತವು ಹೆಚ್ಚು ಕಡಿಮೆ ಈ ಖಂಡದ ಮಧ್ಯಭಾಗದಲ್ಲಿ ಹಾದು ಹೋಗಿದೆ. ಇನ್ನು ಪ್ರಶ್ನೆ 3, ಆಸ್ಟ್ರೇಲಿಯಾದ ಪ್ರಮುಖ ಪ್ರಾಕೃತಿಕ ವಿಭಾಗಗಳ್ಯಾವುವು? ಪೂರ್ವದ ಉನ್ನತ ಪ್ರದೇಶ, ಮಧ್ಯದ ತಗ್ಗು ಮೈದಾನ, 3 ಪಶ್ಚಿಮದ ಪ್ರಸ್ಥಭೂಮಿ. ಉಪಪ್ರಶ್ನೆ 4, ಆಸ್ಟ್ರೇಲಿಯಾದ ನದಿಗಳನ್ನು ಹೆಸರಿಸಿ. ಉತ್ತರ, ಆಸ್ಟ್ರೇಲಿಯಾದ ನದಿಗಳು ಮರ್ರೆ, ಡಾರ್ಜಿಲಿಂಗ್ ಅಲ್ಲ ಡಾರ್ಲಿಂಗ್, ಡಾಲಿ, ವಿಕ್ಟೋರಿಯಾ, ಮುಕುಂಬ, ಹೌದಾ, ವಿಟ್ಜೆಲ್, ಕೋಪರ್ ಕ್ರಿಕ್, ಅವೋನ್, ಲ್ಯಾಚ್ ಲೈನ್. ಇವೇನಪ್ಪ ಅಂದರೆ ಆಸ್ಟ್ರೇಲಿಯಾದ ನದಿಗಳು. ಇನ್ನು ಆಸ್ಟ್ರೇಲಿಯಾದ ಪ್ರಮುಖ ಬೆಳೆಗಳ್ಯಾವುವು? ಆಸ್ಟ್ರೇಲಿಯಾದ ಪ್ರಮುಖ ಬೆಳೆಗಳು ಗೋಧಿ, ಕಬ್ಬು, ಹತ್ತಿ, ತಂಬಾಕು, ಮೆಕ್ಕೆಜೋಳ, ಸೇಬು, ದ್ರಾಕ್ಷಿ, ಪೇರು, ಕಿತ್ತಳೆ. ಉಪಪ್ರಶ್ನೆ 6, ಆಸ್ಟ್ರೇಲಿಯಾ ಖಂಡದ ಪ್ರಮುಖ ಖನಿಜಗಳು ಯಾವುವು? ಆಸ್ಟ್ರೇಲಿಯಾ ಖಂಡದ ಪ್ರಮುಖ ಖನಿಜಗಳು ಕಬ್ಬಿಣ, ಬಾಕ್ಸೈಟ್, ಸತು, ನಿಕ್ಕಲ್, ತಾಮ್ರ, ಮ್ಯಾಂಗನೀಸ್, ಚಿನ್ನ, ತವರ, ಸೀಸ, ಯುರೇನಿಯಂ. ಉಪಪ್ರಶ್ನೆ 7, ಆಸ್ಟ್ರೇಲಿಯಾದ ಪ್ರಮುಖ ಕೈಗಾರಿಕೆಗಳನ್ನು ತಿಳಿಸಿರಿ. ಆಸ್ಟ್ರೇಲಿಯಾದ ಪ್ರಮುಖ ಕೈಗಾರಿಕೆಗಳು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ, ಸ್ವಯಂಚಾಲಿತ ವಾಹನ ಕೈಗಾರಿಕೆ, ಹಡಗು ನಿರ್ಮಾಣ, ವಿದ್ಯುದೋಪಕರಣ, ಜವಳಿ ಉದ್ಯಮ, ಕಾಗದ ಮತ್ತು ರಟ್ಟು ಮತ್ತು ಮರದ ತಿರುಳು, ತೈಲ ಶುದ್ಧೀಕರಣ. ಉಪಪ್ರಶ್ನೆ 8, ಆಸ್ಟ್ರೇಲಿಯಾದಿಂದ ರಫ್ತಾಗುವ ಪದಾರ್ಥಗಳನ್ನು ತಿಳಿಸಿ. ಉತ್ತರ, ಆಸ್ಟ್ರೇಲಿಯಾದಿಂದ ರಫ್ತಾಗುವ ಪದಾರ್ಥಗಳು ಕಬ್ಬಿಣ, ಬಾಕ್ಸೈಟ್, ಸತು, ಗೋಧಿ, ಯುರೇನಿಯಂ. ಉಪಪ್ರಶ್ನೆ 9, ಆಸ್ಟ್ರೇಲಿಯಾದಲ್ಲಿ ಜನಸಾಂದ್ರತೆ ವಿರಳವೇಕೆ? ಆಸ್ಟ್ರೇಲಿಯಾದ ಭೂಭಾಗ 80% ಮರುಭೂಮಿ ಮತ್ತು ಅರೆ ಮರುಭೂಮಿಗಳಿಂದ ಕೂಡಿದೆ. ಆದ್ದರಿಂದ ಆಸ್ಟ್ರೇಲಿಯಾದ ಜನಸಾಂದ್ರತೆ ವಿರಳ. ಉಪಪ್ರಶ್ನೆ 10, ಆಸ್ಟ್ರೇಲಿಯಾದ ಹುಲ್ಲುಗಾವಲುಗಳನ್ನು ಹೆಸರಿಸಿ. ಉಷ್ಣವಲಯದ ಹುಲ್ಲುಗಾವಲು ಅಥವಾ ಸವನ್ನ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಅಥವಾ ಡೌನ್ಸ್. ಭೂಗೋಳ ಅಧ್ಯಾಯ 26 ಅಂಟಾರ್ಟಿಕಾ. ಉಪಪ್ರಶ್ನೆ 1, ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿರಿ. ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರುವ ಭೂಖಂಡ ಅಂಟಾರ್ಟಿಕಾ ವೃತ್ತ ಅಥವಾ 66 ಡಿಗ್ರಿ 30 ಯೂನಿಟ್ಸ್ ದಕ್ಷಿಣ ಅಕ್ಷಾಂಶದೊಳಗೆ ಹರಡಿರುವ ಖಂಡ. ಉಪಪ್ರಶ್ನೆ 2, ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶ ಕುರಿತು ವಿವರಿಸಿ. ಅಂಟಾರ್ಟಿಕಾ ಖಂಡವನ್ನು ಸುತ್ತಲೂ ಜಲರಾಶಿಗಳು ಆವರಿಸಿವೆ. ಈ ಜಲರಾಶಿಯನ್ನು ದಕ್ಷಿಣ ಸಾಗರವೆಂದು ಕರೆಯಲಾಗಿದೆ. ಆದರೆ ಇದು ಪ್ರತ್ಯೇಕ ಜಲರಾಶಿಯಲ್ಲ, ಬದಲಾಗಿ ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಮಹಾಸಾಗರಗಳು ಒಂದುಗೂಡಿರುವ ಭಾಗ. ಈ ಖಂಡದ ಪೂರ್ವಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಪೆಸಿಫಿಕ್ ಮಹಾಸಾಗರ ಹಾಗೂ ವಾಯುವ್ಯಕ್ಕೆ ಅಟ್ಲಾಂಟಿಕ್ ಮಹಾಸಾಗರಗಳಿವೆ. ಪ್ರಶ್ನೆ 3, ಅಂಟಾರ್ಟಿಕಾವನ್ನು ಶ್ವೇತಖಂಡ ಎನ್ನುವರು ಏಕೆ? ಮಂಜುಗಡ್ಡೆಯ ಪದರ ಸುಮಾರು 2200 ಮೀಟರ್ಗಳಿಗಿಂತ ಹೆಚ್ಚು ಮಂದವಾಗಿದ್ದು ಎಲ್ಲೆಡೆಯೂ ಶ್ವೇತ ಬಿಳಿ ಬಣ್ಣದಿಂದ ಕೂಡಿದ್ದು, ಹಾಗಾಗಿ ಶ್ವೇತಖಂಡವೆಂದು, ಹಿಮದ ಮರುಭೂಮಿ ಅಂತಲೂ ಹಾಗೂ ಅತ್ಯಂತ ಶೀತವಾಗಿರುವುದರಿಂದ ಶೀತಲಖಂಡ ಅಂತಲೂ ಕರೀತಾರೆ. ಇನ್ನು ಉಪಪ್ರಶ್ನೆ 4, ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ತಿಳಿಸಿ. ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳು ಟ್ರಾನ್ಸ್ ಎಲ್ಸ್ವರ್ತ್, ಪ್ರಿನ್ಸ್ ಚಾರ್ಲ್ಸ್. ಉಪಪ್ರಶ್ನೆ 5, ಅಂಟಾರ್ಟಿಕಾ ಖಂಡದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿ. ಸಸ್ಯ ಪಾಚಿ, ಶಿಲಾವಲ್ಕ, ಹಾವಸೆ. ಪ್ರಾಣಿ ಪಕ್ಷಿ ಪೆಂಗ್ವಿನ್, ತಿಮಿಂಗಲ, ಸೀಲ್, ಕ್ರಿಲ್, ಸೀಗಡಿ. ಉಪಪ್ರಶ್ನೆ 6, ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳನ್ನು ಹೆಸರಿಸಿ. ದಕ್ಷಿಣ ಗಂಗೋತ್ರಿ, ಮೈತ್ರಿ, ಪ್ರಿಯದರ್ಶಿನಿ, ಭಾರತಿ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಪ್ಪ ಅಂದರೆ ಸಮಾಜ ವಿಜ್ಞಾನ ಭಾಗ 2 ಭೂಗೋಳಕ್ಕೆ ಸಂಬಂಧಪಟ್ಟಂತಹ 2 ಚಾಪ್ಟರ್ಗಳ ಆಡಿಯೋ ನೋಟ್ಸನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡಿದೆ. ಇವೇನಪ್ಪ ಅಂದರೆ ನಿಮ್ಮ ಫೇರ್ ಬುಕ್ ಬರೀಲಿಕ್ಕೆ, ಯೂನಿಟ್ ಟೆಸ್ಟನ್ನು ತಗೊಂಡಾಗ ಆ ಯೂನಿಟ್ ಟೆಸ್ಟ್ಗಳಿಗೆ ರಿವಿಷನ್ ಮಾಡಲಿಕ್ಕೆ, ಪದೇ ಪದೇ ಕೇಳೋದ್ರಿಂದ ಸ್ಮರಣೆಯಲ್ಲಿ ಹೆಚ್ಚು ಉಳಿತದೆ, ಕೇಳ್ತಾ ಕೇಳ್ತಾ ಬರೆಯೋದ್ರಿಂದ ಸ್ಮರಣೆಯಲ್ಲಿ ಹೆಚ್ಚು ಉಳಿತದೆ. ಆಮೇಲೆ ನಿಮ್ಮ SA 1 ಮತ್ತು FA 1 ಪ್ರಿಪ್ರೇಷನ್ಗಾಗಿ, SA 1, FA 1, SA 2, FA 2 ಇದರ ಪ್ರಿಪ್ರೇಷನ್ಗಾಗಿ ನಿಮಗೆ ಸಹಕಾರಿಯಾಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಆಡಿಯೋ ನೋಟ್ಸ್ಗಳನ್ನು ಶಾರ್ಟಾಗಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹೌದಾ? ಯೂಸ್ ಅನ್ನಿಸಿದ್ರೆ ಆದಷ್ಟು ಯೂಸ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಹೌದಾ, ಹೆಚ್ಚು ಹೆಚ್ಚು ಕೇಳೋದ್ರ ಮೂಲಕ ಸ್ಮರಣೆಯಲ್ಲಿ ಇಟ್ಕೊಳ್ರಿ ಅಂತ ಹೇಳ್ತಾ, thank you, thank you so much.